ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ಬಂದು ನಾನು ಆರೋಗ್ಯಕರವಾದಂಥ ಹಾಗೂ ದೇಹಕ್ಕೆ ತಂಪು ಕೊಡುವಂತಹ ಎನರ್ಜಿ ಜ್ಯೂಸ್ ತೊಗೊಂಡು ಬಂದಿದ್ದೀನಿ. ತುಂಬಾ ಅದ್ಭುತವಾದದ್ದು. ಹಾಗೆ ನಮ್ಮ ಕೂದಲು ಬೆಳವಣಿಗೆ ಆಗಲಿ, ನಮ್ಮ ಹಾಕ ಇದು ಮತ್ತು ನಮ್ಮ ಸ್ಕಿನ್ಗೆ ಆಗಲಿ ತುಂಬಾ ಹೆಲ್ಪ್ಫುಲ್ ಆದಂಥ ಹೆಸ್ರು ಕಾಳು ಜ್ಯೂಸು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ ನಾನು. ಹಾಗೆ ಮೊದಲಿಗೆ ಬಂದು ಒಂದು ಪಾತ್ರೆ ಬೌಲ್ ತೊಗೊಂಡು ಅದಕ್ಕೆ ನಾನು ಬಂದು ಒಂದು ಲೋಟ ಹೆಸ್ರು ಕಾಳು ಹಾಕೋತಾ ಇದ್ದೀನಿ. ವರ್ಷಮ್ಮಂಗೆ ನನಗೆ ಇಬ್ಬರಿಗೆ ಮಾಡ್ಕೊತಾಯಿದ್ರು. ಈ ಹೆಸ್ರು ಕಾಳನ್ನ ಬಂದು ಸ್ವಲ್ಪ ನೀರು ಹಾಕಿ ವಾಶ್ ಮಾಡ್ಕೋತೀನಿ. ಚೆನ್ನಾಗಿ ಡಸ್ಟೆಲ್ಲ ಹೋಗಂಗೆ ವಾಶ್ ಮಾಡ್ಕೋತೀನಿ ಫ್ರೆಂಡ್ಸ್. ಹಾಗೆ ಹೆಸ್ರು ಕಾಳು ಮಾತ್ರ ನಮ್ಮ ದೇಹಕ್ಕೆ ತಂಪು ಕೊಡೋದ್ರಿಂದ ತುಂಬಾ ಹೀಟಿದ್ರೆ ಖಂಡಿತ ಎರಡು ಸಲ ಈ ಜ್ಯೂಸನ್ನ ಡೈಲಿ ಕುಡಿದು ನೋಡಿ, ಖಂಡಿತ ನಿಮ್ಮ ದೇಹ ತಂಪಾಗಿರುತ್ತೆ. ಯಾಕಂದರೆ ಈಗಿನ ವೆದರ್ ಆ ಥರನೇ ಇದೆ. ಏಕೆಂದರೆ ತು ಹೆವಿ ಬಿಸಿಲು ಬಿಸಿಲಿರೋದ್ರ ಕಾರಣ ಮನೇಲೇ ಹೋಮ್ ರೆಮಿಡಿ ಮಾಡ್ಕೋಬೋದು ನಾವು ಇದನ್ನು. ತುಂಬಾ ಚೆನ್ನಾಗಿರುತ್ತೆ ಮಾತ್ರ, ತುಂಬಾ ಎಲ್ಪ್ಫುಲ್ ಆದಂಥ ಒಂದು ಜ್ಯೂಸ್ ಇದು ಮಾತ್ರ. ಹಾಗೆ ನಿಮ್ಮ ಸ್ಕಿನ್ಗೂ ತುಂಬಾ ಇದು ಇದಿರುತ್ತೆ, ಡ್ರೈ ಸ್ಕಿನ್ನೆಲ್ಲ ಇರೋರಿಗೆಲ್ಲ. ಈ ಮತ್ತು ಈಗ ಬಿಸಿಲಿರೋದಕ್ಕೂ ಅದಕ್ಕೂ ಸ್ಕಿನ್ನೆಲ್ಲ ಬೇಗ ಒಂಥರ ಬಾಡೋದಂಗೆ ಆಗಿರುತ್ತೆ. ಯಾವಾಗಲೂ ನಾವು ಎಷ್ಟೇ ಮೇಕಪ್ ಮಾಡಿಕೊಂಡ್ರು ಏನೇ ಆದ್ರೂ ನಮ್ಮ ಸ್ಕಿನ್ ಸ್ವಲ್ಪ ಅಷ್ಟಕ್ಕಷ್ಟೇ ಇರುತ್ತೆ ಫ್ರೆಂಡ್ಸ್. ಹಾಗೆ ಬಂದು ಒಂದು ಬೌಲ್ ಬಾಣಲಿ ಇಟ್ಕೊಂಡು ಇವಾಗ ಅದನ್ನು ನಾನು ಫ್ರೈ ಮಾಡ್ಕೊತಾಯಿದ್ದೀನಿ. ಚೆನ್ನಾಗಿ ನೀರು ಸುಂಡಿ ಘಮ ಘಮ ಅಂತ ಸ್ಮೆಲ್ ಬರಬೇಕು, ಆ ಥರ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಹಾಗೆ ಮತ್ತು ನಮ್ಮ ಹೇರ್ಗೂ ತುಂಬಾ ಒಳ್ಳೆಯದು, ಒಟ್ಟು ಇದೆಲ್ಲ ಇರುತ್ತೆ. ಹಾಗೆ ನಮ್ಗೆ ಕೂದಲು ಬೆಳವಣಿಗೆಗೆ ತುಂಬಾ, ಯಾಕೆ ಪೌಷ್ಟಿಕಾಂಶಗಳನ್ನ ನಾವು ಹೊಟ್ಟೆಗೆ ಸೇರಿಸಿದ್ರೇ ನಮ್ಮ ಹೇರ್ ಆಗಿ ನಮ್ಮ ಸ್ಕಿನ್ ಆಗಲಿ ತುಂಬಾ ಚೆನ್ನಾಗಿರೋಕ್ಕಾಗಿದೆ. ಮೇನ್ ಇಂಪಾರ್ಟೆಂಟು ನಮ್ಮ ಆರೋಗ್ಯ. ಹಾಗಾಗಿ ನಾವು ಮನೇಲೇ ಈ ಥರ ಎಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಖಂಡಿತ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೋಬೋದು ಫ್ರೆಂಡ್ಸ್. ಹೆಸ್ರು ಕಾಳು ಚೆನ್ನಾಗಿ ರೋಸ್ಟ್ ಆಯಿತು. ಇದಕ್ಕೆ ಬಂದು ನಾನು ಬೆಲ್ಲ ತೊಗೊಂಡಿದ್ದೀನಿ, ಏಲಕ್ಕಿ ತೊಗೊಂಡಿದ್ದೀನಿ, ಆಯಿತಾ. ಇದಿಷ್ಟು ಚೆನ್ನಾಗಿ ರೋಸ್ಟ್ ಮಾಡಿ ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಬರಬೇಕು, ಆ ಥರ ರೋಸ್ಟ್ ಆಯಿತು. ಇವಾಗ ಇದನ್ನು ನಾನು ಮಿಕ್ಸಿ ಬೌಲ್ಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊ ಇದು ಪುಡಿ ಮಾಡ್ಕೊಂಡು ಬರ್ತೀನಿ. ನೀವು ಒಂದ್ಸಲಿ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಹಾಗೆ ಪೌಡ್ರ್ ಆಯಿತು. ಪೌಡ್ರ್ ಆಗಿದ್ದಕ್ಕೆ ಇದಕ್ಕೆ ನಾನು ಬೆಲ್ಲ ಏಲಕ್ಕಿ ಸೇರಿಸ್ತೀನಿ. ನಿಮಗೆ ಬೇಕು ಅಂದರೆ ಹಾಲು ಯೂಸ್ ಮಾಡಿ, ತುಂಬಾ ಒಳ್ಳೆಯದು ಫ್ರೆಂಡ್ಸ್. ನಾನು ವೆಯ್ಟ್ ಲಾಸ್ ಇರೋದ್ರಿಂದ ನನಗೆ ಮತ್ತು ಹಾಗೆ ನಿಮ್ಮ ವೆಯ್ಟ್ ಲಾಸ್ ಕಡಿಮೆ ಮಾಡೋಕ್ಕೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಾನು ಹಾಲೇನು ಹಾಕ್ಕೊಂಡಿಲ್ಲ, ಹಾಗೇ ಡ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಬಂದು ಐಸ್ ಟ್ಯೂಬ್ ಹಾಕ್ಬಿಟ್ಟು ಕಾಮ್ ಕಸ್ತೂರಿ ಬೀಜ ಇತ್ತು, ಅದನ್ನು ನೆನೆ ಹಾಕಿಟ್ಕೊಂಡೆ. ಇದನ್ನು ತುಂಬಾ ದೇಹಕ್ಕೆ ಒಳ್ಳೆಯದು, ನಿಮಗೆ ಗೊತ್ತಿರೋ ಹಾಗೆ ಫ್ರೆಂಡ್ಸ್. ಇದನ್ನು ಒಂದೊಂದು ಸ್ಪೂನ್ ಹಾಕ್ಕೊಂಡು ಇವಾಗ ಹಾಲನ್ನ ಹಾಕ್ಕೊಂಡೆ. ಹಾಲು ಹಾಕಿ ಇವಾಗ ಒಂದು ಮಿಕ್ಸ್ ಕೊಟ್ಟು ಜ್ಯೂಸ್ ರೆಡಿ ಆಯಿತು ಫ್ರೆಂಡ್ಸ್. ತುಂಬಾ ಒಂದು ಚೆನ್ನಾಗಿರುತ್ತೆ ಹಾಲು ಹಾಕ್ಕೊಂಡ್ರೆ. ಯಾಕಂದರೆ ಕೆಲವರು ಹಾಲು ಹಾಕ್ಕೊಂಡು ಕುಡಿತಾರೆ, ತುಂಬ ಚೆನ್ನಾಗಿರುತ್ತೆ ಹಾಲು ಹಾಕ್ಕೊಂಡು ಕುಡಿದ್ರೂ. ನನಗೆ ಹಾಲೆಲ್ಲ ಹಾಕ್ಕೊಂಡು ಕುಡಿಯೋಕೆ ಇಷ್ಟ ಆಗೋಲ್ಲ, ಹಾಗೆ ಕುಡಿತೀನಿ ಫ್ರೆಂಡ್ಸ್. ಮತ್ತು ನಾನು ಒಂದು ವಾರದಿಂದ ಟ್ರೈ ಮಾಡಿದೆ, ನನಗೆ ಅದ್ಭುತವಾದಂಥ ರಿಸಲ್ಟ್ ಸಿಕ್ತು. ಯಾಕಂದರೆ ನನಗೆ ಈ ಬೇಸಿಗೆಗಾಲ ಟೈಮ್ ಬಂತು ಅಂದರೆ ವಿಪರೀತ ಕಾಲುರಿ ಸ್ಟಾ ವಿಪರೀತ ಕಾಲುರಿ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.